ನಮಸ್ತೆ ಸ್ನೇಹಿತರೆ, Dreams Properties in Chitradurga. ಇವತ್ತು ಒಂದು 5 ವರ್ಷದ ಮನೆ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. G+2, ground floor plus first floor, second floor. ಒಳ್ಳೆ ಮೆಟೀರಿಯಲ್ ಹಾಕಿ ಸ್ವಂತಕ್ಕೆ ಅಂತ ಕಟ್ಕೊಂಡಿರೋ ಮನೆ ಇದು ನೋಡಿ ಸ್ನೇಹಿತರೆ. ಇದು ಫೇಸ್ ಬಂದು ದಕ್ಷಿಣ ಫೇಸಿಂಗ್ ಸೈಟ್ ಬರುತ್ತೆ ಸ್ನೇಹಿತರೆ. ದಕ್ಷಿಣ ಫೇಸಿಂಗ್ಗೆ ಮೇನ್ ಡೋರ್ ಬರುತ್ತೆ. Full developed area. ಒಂದು 25,000 ರೂಪಾಯಿ ರೆಂಟ್ ಬರುತ್ತೆ ಸ್ನೇಹಿತರೆ. ಇದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ನು ಭಾಳ ಚೆನ್ನಾಗಿದೆ. ಫ್ರಂಟ್ ಎಲಿವೇಶನ್ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಒಳಗಡೆ ಯಾವ ರೀತಿ ಇದೆ ಬನ್ನಿ ನೋಡೋಣ. ಸ್ನೇಹಿತರೆ, ಗ್ರೌಂಡ್ ಫ್ಲೋರಲ್ಲಿ ರೆಂಟ್ ಕೊಟ್ಟಿದ್ದಾರೆ ಆಲ್ರೆಡಿ. ಹಾಗಾಗಿ ನಾವು ಸೀದಾ ಫಸ್ಟ್ ಫ್ಲೋರ್ ಹೋಗೋಣ ಸ್ನೇಹಿತರೆ. ನೋಡಿ, ಇಲ್ಲಿ ಒಂದು ಟೂ ವೀಲರು, ಎರಡು ಟೂ ವೀಲರ್ ನಿಲ್ಲಷ್ಟು ಸ್ಪೇಸ್ ಮಾಡಿದ್ದಾರೆ. ಗ್ರೌಂಡ್ ಫ್ಲೋರ್ ಹೆಂಗೆ ಬರುತ್ತೋ ಪ್ಲ್ಯಾನಿಂಗು ಫಸ್ಟ್ ಫ್ಲೋರು ಸೇಮ್ ಇದೆ. ಹಾಗಾಗಿ ನಿಮಗೆ ಫಸ್ಟ್ ಫ್ಲೋರೇ ತೋರಿಸ್ಬಿಡ್ತೀನಿ. ಸ್ಟೇರ್ ಕೇಸ್ ಕೆಳಗಡೆ ನಿಮಗೆ ಗ್ಯಾಸ್ ಕಲೆಕ್ಷನ್ ಬರುತ್ತೆ. ಹಾಗೆ ಒಂದು ಬಾತ್ರೂಮ್ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಒಳ್ಳೆ ಮೆಟೀರಿಯಲ್ ಹಾಕಿ ಮತ್ತು ಒಳ್ಳೆ ರೆಂಟ್ ಬರೋಂಥ ಬಿಲ್ಡಿಂಗ್ ಇದು. ಏರಿಯಾನು ತುಂಬ ಡೆವಲಪ್ ಇದೆ. ಮನೆ ಹಿಂಭಾಗನೇ ಪಾರ್ಕ್ ಬರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಫ್ರಂಟ್ ಡೋರೇ ವಾಸ್ಕಲ್ಲು ಪ್ಲಸ್ಸು ಟೀಕ್ ಡೋರ್ ಯೂಸ್ ಮಾಡಿದ್ದಾರೆ. ಸೇಫ್ಟಿ ಪರ್ಪಸ್ಗೆ ಅಂತ ಹೇಳ್ಬಿಟ್ಟು ಸೇಫ್ಟಿ ಗ್ರಿಲ್ ಕೂಡ ಪ್ರೊವೈಡ್ ಮಾಡಿದ್ದಾರೆ ನೋಡಿ ಮೇನ್ ಡೋರ್ಗೆ. ಗ್ರೌಂಡ್ ಫ್ಲೋರು ಗ್ರಾನೈಟು, ಫಸ್ಟ್ ಫ್ಲೋರಲ್ಲಿ ವಿಟ್ರಿಫೈಡ್ ಯೂಸ್ ಮಾಡಿದ್ದಾರೆ ಫ್ಲೋರಿಂಗಿಗೆ. ಏನಕ್ಕೆ ಅಂದರೆ ವೆಯ್ಟ್ಗೆ ಒಳ್ಳೆಯದು ಅಂತ ಹೇಳ್ಬಿಟ್ಟು, ನಿಮಗೆ RCCಗೆ ವೆಯ್ಟ್ ಬೀಳಲ್ಲ ಅಂತ ಹೇಳ್ಬಿಟ್ಟು ಫ್ಲೋರಿಂಗು ವಿಟ್ರಿಫೈಡ್ ಯೂಸ್ ಮಾಡಿದ್ದಾರೆ ಸ್ನೇಹಿತರೆ. ಇದು ಬೇಬಿ ಬೆಡ್ರೂಮು.
ರೂಮ್ಗೆ ವಾರ್ಡ್ರೋಬ್ ಮಾಡಿದ್ದಾರೆ. ಗ್ರೌಂಡ್ ಫ್ಲೋರಲ್ಲೂ ನಿಮಗೆ ವಾರ್ಡ್ರೋಬ್ ಇದೆ. ಎರಡು ರೂಮ್ಗೂ ವಾರ್ಡ್ರೋಬ್ ಮಾಡಿದ್ದಾರೆ. ಇದು ಅಟ್ಟ ಥರ ಮಾಡಿದ್ದಾರೆ. ಹಾಲ್ ಇದು, ಯುಟಿಲಿಟಿ. ನಿಮಗೆ ಸ್ಪೇಸ್ ಎಷ್ಟಾಗಿದೆ ನೋಡಿ ಸ್ನೇಹಿತರೆ. ಇದು 25 by 30 standard size ಇದು. ನಿಮಗೆ ಡಬಲ್ ಬೆಡ್ರೂಮ್ ಮಾಡಿದ್ದಾರೆ. ಬೇಬಿ ಬೆಡ್ರೂಮ್ ನೋಡಿದ್ರೆ ನೀವು, ಇದು ಮಾಸ್ಟರ್ ಬೆಡ್ರೂಮ್ ಸ್ನೇಹಿತರೆ. ಈ ರೂಮ್ಗೂ ಕೂಡ ವಾರ್ಡ್ರೋಬ್ ಮಾಡಿದ್ದಾರೆ. ತುಂಬ ಸ್ಟೋರೇಜ್ ಮಾಡ್ಬೋದು. ತುಂಬ ವಾರ್ಡ್ರೋಬ್ಸು ಫುಲ್ಲು ಎಲ್ ಶೇಪ್ ಕಂಪ್ಲೀಟ್ ಮಾಡಿಸಿದ್ದಾರೆ. ಒಂದು ಕಿಂಗ್ ಸೈಜ್ ಮಂಚ ಹಾಕಿದ್ದಾರೆ ನೋಡಿ. ಮಾಸ್ಟರ್ ಬೆಡ್ರೂಮ್ ನೋಡಿದ್ರಿ, ಬೇಬಿ ಬೆಡ್ರೂಮ್ ನೋಡಿದ್ರಿ ಸ್ನೇಹಿತರೆ. ಬಾತ್ರೂಮ್ ಇದು. ಕಿಚನ್ನು. ಸ್ನೇಹಿತರೆ, ವಿಡಿಯೋ ಲಾಸ್ಟ್ವರೆಗೂ ನೋಡಿ. ನಿಮಗೆ ಲಾಸ್ಟಲ್ಲಿ ಪ್ರೈಸು ನಾನು ಹೇಳ್ತೀನಿ. ಇದ್ರ ಮನೆ ಪ್ರೈಸು. ದಕ್ಷಿಣ facing site, G+2, ground floor, first floor, second floor. Ground floor double bedroom, first ಫ್ಲೋರಲ್ಲೂ double bedroom, second ಫ್ಲೋರಲ್ಲಿ single bedroom ಮಾಡಿದ್ದಾರೆ ಸ್ನೇಹಿತರೆ. ಒಂದು 25,000 ರೂಪಾಯಿ ರೆಂಟ್ ಬರೋಂಥ ಮನೆ ಇದು. ತುಂಬ ನೀಟಾಗಿ ಮಾಡಿದ್ದಾರೆ ಕನ್ಸ್ಟ್ರಕ್ಷನ್. ಪೂಜಾ ರೂಮ್ ನೋಡಿ ಇದು. ಪೂಜಾ ರೂಮ್ಗೂ ವಾಸ್ಕಲ್ಲು ಮತ್ತು ಡೋರು ಎರಡೂ ಟೀಕ್ ಹಾಕಿದ್ದಾರೆ ನೋಡಿ. ಜನರಲ್ ಪ್ರಾಪರ್ಟಿ, chithradurga ನಗರಾಭಿವೃದ್ಧಿ ಪ್ರಾಧಿಕಾರದ್ದು ಸೈಟ್ ಇದು. ಈಕ್ವಲ್ ಟು ನಿಮಗೆ BDA ಥರ. ಸ್ನೇಹಿತರೆ, ಫಸ್ಟ್ ಫ್ಲೋರ್ ನೋಡಿದ್ರಿ, ಬನ್ನಿ ಇವಾಗ ಸೆಕೆಂಡ್ ಫ್ಲೋರು ಹೇಗಿದೆ ನೋಡೋಣ.
ಮನೆ ಮುಂದೆ CC road, Chitradurga ನಗರಾಭಿವೃದ್ಧಿ ಪ್ರಾಧಿಕಾರ, ಫುಲ್ಲು ಡೆವಲಪ್ಡ್ ಏರಿಯಾ ಸ್ನೇಹಿತರೆ. ನಿಮಗೆ ರೆಂಟ್ಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಸ್ನೇಹಿತರೆ. ಫಸ್ಟ್ ಸೆಕೆಂಡ್ ಫ್ಲೋರ್ ಇದು. ಶೀಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಇದು ಸೆಕೆಂಡ್ ಫ್ಲೋರು, ಸಿಂಗಲ್ BHK ಮನೆ ಇದು. ನೋಡಿ, ಶೀಟು ಪ್ರೊವೈಡ್ ಮಾಡಿದ್ದಾರೆ ಸೆಕೆಂಡ್ ಫ್ಲೋರಲ್ಲಿ. ಸ್ನೇಹಿತರೆ, ಇದು ಸೂರ್ಯನ ಬಾಗಿಲು ಬರುತ್ತೆ ಸ್ನೇಹಿತರೆ. Second floor, single BHK. Hall, room, kitchen ಸ್ನೇಹಿತರೆ ಇದು. ಇದ್ರ ಪಕ್ಕದಲ್ಲೇ ಬಾತ್ರೂಮ್ ಇದೆ. ಸ್ನೇಹಿತರೆ, ಇದ್ರದ್ದು ಬೆಲೆ 68 ಲಕ್ಷ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ಯಾರಾದರೂ ರೆಂಟ್ಗೆ ನೋಡ್ತಾ ಇರ್ತಕ್ಕಂಥವ್ರು ಈ ಬಿಲ್ಡಿಂಗ್ನ ಖಂಡಿತವಾಗ್ಲೂ ಬೈ ಮಾಡ್ಬೋದು ಸ್ನೇಹಿತರೆ. ಇದ್ರ ಮೇಲೂ ಟೆರೇಸ್ಗೆ ಹೋಗೋದಕ್ಕೆ ಮೆಟ್ಲು ಮಾಡಿದ್ದಾರೆ. ಫುಲ್ ಟಾಪ್ವರೆಗೂ ನಿಮಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಸ್ಟೇರ್ ಕೇಸು ಕಬ್ಬಣದಲ್ಲಿ ಸ್ಟೇರ್ ಕೇಸ್ ಮಾಡಿದ್ದಾರೆ. ಇದ್ರದ್ದು ಬೆಲೆ ಸ್ನೇಹಿತರೆ 68 ಲಕ್ಷ, ನೆಗೋಷಿಯಬಲ್ ಆಗುತ್ತೆ ಅದರಲ್ಲೂ. ಯಾರಾದರೂ ರೆಂಟು, ಒಳ್ಳೆ ರೆಂಟ್ ಬೇಕು ನಮಗೆ ಅಂತ ಒಳ್ಳೆ ಸ್ವಂತಕ್ಕೆ ಕಟ್ಕೊಂಡಿರೋ ಮನೆ ಪ್ಲಸ್ಸು ರೆಂಟಿಗೆ ಬೇಕು ಅಂತ ನೋಡ್ತಾ ಇರೋರು ಈ ಮನೆ ಖಂಡಿತವಾಗ್ಲೂ ಬೈ ಮಾಡ್ಬೋದು ಸ್ನೇಹಿತರೆ. ಮತ್ತು ಫುಲ್ಲು ಡೆವಲಪ್ಡ್ ಏರಿಯಾ ಇದು. ಡಾಕ್ಯುಮೆಂಟ್ಸ್ ಕೂಡ ಚಿತ್ರದುರ್ಗ ನಗರಾಭಿವೃದ್ಧಿ ಪ್ರಾಧಿಕಾರದ್ದು ಲೇಔಟ್ ಇದು, ಯಾವುದೇ ಪ್ರೈವೇಟ್ ಲೇಔಟ್ ಅಲ್ಲ ಇದು. ಹಾಗಾಗಿ ನೀವು ಖಂಡಿತವಾಗ್ಲೂ ಈ ಮನೆ ಬೈ ಮಾಡ್ಬೋದು. ಧನ್ಯವಾದಗಳು ಸ್ನೇಹಿತರೆ.